ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ನಾವು ಕೋಲಾರ ಹೈವೇ ಹತ್ರ ಒಂದು ರೈಡ್ ಅಂತ ಹೋಗ್ತಾ ಇದ್ದೀರಿ. ಸೊ ನಮ್ಮಣ್ಣ ಮತ್ತೆ ಐರ್ಲೆಂಡಿಗೆ ಹೊಂಟೋಗ್ತಾನೆ ಡಿಸೆಂಬರ್ ಫಸ್ಟ್ ಹಂಗೆ. ಪ್ರಾಪರಾಗಿ ಒಂದು ರೈಡ್ ಅಂತ ಪ್ಲ್ಯಾನ್ ಮಾಡೋಕ್ಕಾಗಿರಲಿಲ್ಲ. ಸೊ ಕೋಲಾರ ಹೈವೇ ಅಂತ ಅಂದ್ಕೊಂಡಿದ್ದೀರಿ, ಆದರೆ ಸ್ಪೆಸಿಫಿಕ್ಕಾಗಿ ಎಲ್ಲಿ ಅಂತ ಗೊತ್ತಿಲ್ಲ. ಇವತ್ತಿನ ರೈಡಿಗೆ ನಾವು ಫಾರ್ಟಿ ಏಯ್ಟು ಮತ್ತು ಇಂಟರ್ಸೆಪ್ಟರ್ ಎತ್ಕೊತಾ ಇದ್ದೀರಿ. ಸೊ ಇಂಟರ್ಸೆಪ್ಟರಲ್ಲಿ ಇನ್ನೂ ಟೈರ್ಸ್ ಎಲ್ಲ ಚೇಂಜ್ ಮಾಡಬೇಕು, ಟೈರ್ಸ್ ಹೋಗಿದೆ. ಸೊ ಇನ್ನೂ ಒಂದು ತೌಸಂಡ್ ಕಿಲೋಮೀಟರ್ಸ್ ಹಂಗೆ ಬರುತ್ತೆ. ಈ ರೈಡ್ ಮುಗಿಸಿ ಅದಕ್ಕೆ ಫ್ರೆಶ್ ಟೈರ್ಸ್ ಮತ್ತು ಸರ್ವಿಸ್ ಡ್ಯೂ ಇದೆ. ಸೊ ಅವೆರಡು ಮುಗಿಸ್ಬೇಕು. ಸೊ ಅದಕ್ಕೆ ಆ ಗಾಡಿ ಎತ್ಕೊತಾ ಇದ್ದೀರಿ. ಮತ್ತು ಫಾರ್ಟಿ ಏಯ್ಟ್ ಎಕ್ಸಾಸ್ಟ್ ಇದೆ, ಒಳ್ಳೆ ಫನ್ ಇರುತ್ತೆ. ಸೊ ಬನ್ನಿ ಗಾಡಿನ ವಾರ್ಮಪ್ಗೆ ಬಿಡೋಣ. ವಾರ್ಮಪ್ ಬಿಡೋಕ್ಕಿಂತ ಮುಂಚೆ ಗಾಡಿನ ಒಂಚೂರು ಹಿಂದೆ ಎತ್ಕೊಳ್ಳೋಣ. ಸೊ ರೀಸೆಂಟಾಗಿ ಫಾರ್ಟಿ ಏಯ್ಟ್ದು ಬ್ಯಾಟ್ರಿ ಎಲ್ಲ ಡ್ರೈನ್ ಆಗೋಗಿತ್ತು. ಸೊ ಜಾಸ್ತಿ ದಿನ ಆಗಿತ್ತು ಎತ್ತಿ ಅಂತ. ಸೊ ಇವಾಗ ಸ್ಟಾರ್ಟ್ ಆಗುತ್ತಾ ಇಲ್ಲ ಅಂತ ನೋಡೋಣ ಬನ್ನಿ. ಓ ಓಕೆ, ಒಂದು ಸೆಕೆಂಡಿಗೆ ನನ್ನ ಗಾಡಿನೇ ಸ್ಟಾರ್ಟ್ ಆಗೋದಿಲ್ಲ ಅಂದ್ಕೊಂಡಿದ್ದೆ. ಇವಾಗ Interceptor cold start time. So ರೋಡ್ಸ್ಟರೇ ಎತ್ಕೊಂಡು ಹೋಗ್ಬೋದಾಗಿತ್ತು, ಆದರೆ ಅದರಲ್ಲಿ ಎಕ್ಸಾಸ್ಟ್ ನೋಟ್ ಇರಲ್ಲ ಮತ್ತು ಜಾಸ್ತಿ ಕಿಲೋಮೀಟರ್ಸ್ ಓಡಿಸಿಲ್ಲ. ಸೊ ಅದಕ್ಕೆ ಆದಷ್ಟು ಅದು ಕಡಿಮೆನೇ ಓಡಿರಲಿ ಅಂತ ಜಾಸ್ತಿ ಓಡಿಸ್ತಲ್ಲ. ಸೊ ಇಲ್ಲೇ ಎಲ್ಲಾದರೂ ಹೋಗೋಕ್ಕೆ ಇಲ್ಲ ಒಂದು ಒಳ್ಳೆ ರೈಡ್ ಹೋಗಬೇಕು ಅಂತಂದಾಗ ಈ ಗಾಡಿನ ಎತ್ಕೊಂಡು ಹೋಗ್ತೀರಿ. ಇವತ್ತಿನ ರೈಡಿಗೆ ಇಂಟರ್ಸೆಪ್ಟ್ರಲ್ಲಿ ಹೋಗೋಣ ಬನ್ನಿ. ಸೊ ಹಾರ್ಲಿ ಡೇವಿಡ್ಸನ್ ಐಡಲ್ ಮುಂದೆ ಇದೇನೋ ಕೇಳಿಸ್ತಾ ಇಲ್ಲ. ಗಾಡಿ ವಾರ್ಮಪ್ ಆಗಿದ್ದಾದ್ಮೇಲೆ ಸಿಗೋಣ. ಸೊ ಗಾಡಿ ವಾರ್ಮಪ್ ಎಲ್ಲ ಆಯಿತು, ಇವಾಗ ಮನೆ ಬಿಡ್ತಾ ಇದ್ದೀರಿ. ಸೊ ನಾವು ಲಾಸ್ಟ್ ರೈಡು ಪೆನ್ಕೊಂಡಾಗ ಹೋಗಿದ್ರಿ. ಆ ರೈಡಲ್ಲಿ ನಾವು ಫಾರ್ಟಿ ಏಯ್ಟು ಮತ್ತು ರೋಡ್ ಸ್ಟರ್ನ ಎತ್ಕೊಂಡೋಗಿದ್ರಿ. ಸೊ ರೋಡ್ ಸ್ಟರಲ್ಲಿ ಎಕ್ಸಾಸ್ಟ್ ಇಲ್ದಿರೋದಕ್ಕೆ ರೈಡ್ ಒಂಚೂರು ಬೋರಿಂಗ್ ಆಗಿತ್ತು. ಸೊ ಅದಕ್ಕೆ ಈ ರೈಡ್ಗೆ ಇಂಟರ್ಸೆಪ್ಟರ್ನ ಎತ್ಕೊಂಡಿದ್ದೀನಿ. ಸೊ ಪೆನ್ಕೊಂಡ ರೈಡಿಗೆ ಇದ್ಯಾಕೆ ಎತ್ಕೊಂಡೋಗಿಲ್ಲ ಅಂದರೆ ಟೈರ್ ಚೇಂಜ್ ಮಾಡಬೇಕಾಯ್ತು ಮತ್ತು ಸರ್ವಿಸ್ ಡ್ಯೂ ಇತ್ತು. ಇವತ್ತಿನ ರೈಡ್ ಏನು ಸಿಕ್ಸ್ಟಿ ಕಿಲೋಮೀಟರ್ಸ್ ಅಲ್ವಾ ಇರೋದು. ಸೊ ಟೋಟಲ್ ಆಗಿ ಒನ್ ಟ್ವೆಂಟಿ ಕಿಲೋಮೀಟರ್ಸು. ಸೊ ಅದಕ್ಕೆ ಈ ಗಾಡಿ ಎತ್ಕೊಂಡಿದ್ದೀನಿ ತಕ್ಷಣಕ್ಕೆ. ಇಲ್ಲ ಅಂದಿದ್ರೆ ರೋಡ್ ಸ್ಟಾರ್ ಎತ್ಕೊಳ್ತಾ ಇದ್ದೆ. ಯಾಕಂದರೆ ಟೈರ್ಸ್ ಹೋದಾಗ ಗಾಡಿನ ಎತ್ತಬಾರ್ದು, ತುಂಬ ಸ್ಲಿಪ್ ಆಗುತ್ತೆ ಮತ್ತು ಸ್ಕಿಡ್ ಆಗುತ್ತೆ. ಫುಲ್ ಹಾಕೋಣ.
ಸಾಕು ಬಿಡಿ ಅಣ್ಣ, ಜಾಸ್ತಿ ಬೇಡ.
ಓಕೆನಾ?
ಹಾಂ, ಸೊ ಶಾರ್ಟ್ ರೈಡ್ ಆಗಿರೋದ್ರಿಂದ ಈ ಗಾಡಿ ಎತ್ಕೊಂಡಿದ್ದೀನಿ. ನಮ್ಮ ಅಣ್ಣನೂ ಫ್ಯೂಲ್ ಹಾಕ್ಸ್ಕೊತ ಇದ್ದಾನೆ. ಸೊ ಅದರಲ್ಲೂ ಚೂರು ಕಡಿಮೆ ಇತ್ತು. ಎಕ್ಸಾಸ್ಟ್ ಹಾಕಿರೋದಕ್ಕೆ ನಮ್ಗೆ ಅಷ್ಟೊಂದು ಮೈಲೇಜ್ ಸಿಗೋದಿಲ್ಲ. ಸೊ ಇಬ್ಬರದು ಫ್ಯೂಲ್ ಅಪ್ ಆಯಿತು. ಪಾಪ್ಸ್ ಅಂತೂ ಕ್ರೇಜಿಯಾಗಿ ಬರುತ್ತೆ ರೆಡ್ ರೂಸ್ಟರಲ್ಲಿ. ಅದು ಒಂಚೂರು ಹೀಟಾಗಿ ಹೋದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವತ್ತಿನ ರೈಡ್ಗೆ ನಾನು, ನಮ್ಮ ಅಣ್ಣ ಮತ್ತು ಶಿರೀಶ್ ಹೋಗ್ತಾ ಇರೋದು. ಸೊ ಶಿರೀಶ್ ನಮಗೆ ಹೊಸಕೋಟೆ ಹತ್ರ ಸಿಗ್ತಾನೆ. ಇನ್ನೊಬ್ಬ ಫ್ರೆಂಡು ಬರ್ತಿದ್ದಾನೆ ಲಿಖಿತ್ ಅಂತ. ಸೊ ರೀಸೆಂಟಾಗಿ ಝೀ ನೈನ್ ಹಂಡ್ರೆಡ್ ತೊಗೊಂಡಿದ್ದಾನೆ ಅವನು. ಅವನು ಸರ್ವಿಸ್ ಎಲ್ಲ ಮಾಡಿಸ್ಬೇಕಾಗಿತ್ತು. ಮೀಟಪ್ ಪಾಯಿಂಟ್ ಹತ್ರ ಡೈರೆಕ್ಟಾಗಿ ಸಿಗ್ತೀನಿ ಅಂತಂದೇನೆ, ಯಾಕಂದರೆ ಅವ್ರ ಮನೆ ಇರೋದೇ ಕೋಲಾರಲ್ಲಿ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿದ ರೈಡ್ ಇದು. ಸೊ ಜಾಸ್ತಿ ಜನನ ಕರೆಯೋಕ್ಕಾಗಿಲ್ಲ, ಇಲ್ಲ ಅಂದಿದ್ರೆ ಇನ್ನೂ ಒಂದು ಇಬ್ಬರು ಮೂರು ಜನ ಕೇಳ್ಬೋದಾಗಿತ್ತು. ಸೊ ನಾನಾಗಲೇ ಹೇಳ್ದಂಗೆ ಡಿಸೆಂಬರ್ ಫಸ್ಟ್ ಹಂಗೆ ನಮ್ಮ ಅಣ್ಣ ಐರ್ಲೆಂಡ್ಗೆ ಹೋಗ್ತಾನೆ. ಸೊ ಅದಕ್ಕೆ ಇದೊಂದು ಸಡನ್ ರೈಡ್ ಪ್ಲ್ಯಾನ್ ಮಾಡಿದ್ದು ನಾವು ನಿನ್ನೆ ರಾತ್ರಿ ಹಂಗೆ. ಅದು ಶಿರೀಶಿಗೆ ನಾವು ತಿಳಿಸೋಷ್ಟತ್ರಲ್ಲೇ ಟೈಮ್ ಆಗೋಗಿತ್ತು. ಸೊ ಅದಕ್ಕೆ ಜಾಸ್ತಿ ಜನನ ಇನ್ನು ಹೇಳಿ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟ ಆಗಿಲ್ಲ. ಅದು ವೀಕ್ ಡೇ ಬೇರೆ ಇವತ್ತು, ಸುಮ್ಮನೆ ಕೆಲಸ ಇರೋ ಟೈಮಲ್ಲಿ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ನಾನು ಶಿರೀಶು ನಮ್ಮ ಅಣ್ಣ ಹೋಗ್ತಾ ಇದ್ದೀರಿ. ಸೊ ಮೀಟಪ್ ಪಾಯಿಂಟ್ ಹತ್ರ ಲಿಖಿತ್ ಸಿಗ್ತಾನೆ. ಸೊ ಇವಾಗ ಹೊಸಕೋಟೆ ಟೋಲ್ ಹತ್ರ ಇದ್ದೀರಿ.
ಕ್ಲೈಮೇಟ್ ಅಂತೂ ಚೆನ್ನಾಗಿದೆ ರೈಡ್ ಮಾಡೋದಕ್ಕೆ. ಸೊ ಇನ್ನು ಬೆಳಗ್ಗೆ ಬೇಗನೆ ಎದ್ದೊಳ್ಬೇಕಾಗಿತ್ತು, ನಾಲ್ಕು ಗಂಟೆ ಹಂಗೆ ಎದ್ದೊಳ್ಬೇಕಾಗಿತ್ತು. ಆದರೆ ಐದು ಗಂಟೆ ಹಂಗೆ ಎದ್ದೊಳಿದ್ರೆ ವೆದರು ಚೆನ್ನಾಗಿರುತ್ತೆ ಮತ್ತು ಟ್ರಾಫಿಕ್ ಅಷ್ಟೊಂದು ಇರೋದಿಲ್ಲ ಅಂತ ಬೆಳಗ್ಗೆ ಹೊತ್ತು ಬರೋದು. ಪೆನ್ಕೊಂಡಾಗ ಲಾಸ್ಟ್ ಎಲ್ಲಿ ಮೀಟ್ ಆಗಿದ್ರು ಅಲ್ಲೇ ಬರೋಕೆ ಹೇಳಿದ್ದೀರಿ ಸುರೇಶ್ಗೆ. ಸೊ ಇಲ್ಲೇ ಮುಂದೆನೆ ಸುರೇಶ್ ಬರೋ ತನಕ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಇರ್ತೀರಿ, ಬಂದಿದ್ದಾದ್ಮೇಲೆ ರೈಡ್ ಕಂಟಿನ್ಯೂ ಆಗುತ್ತೆ.
A few moments later.
So Shirish ಬಂದ, ಸೊ ಬನ್ನಿ ಹೋಗೋಣ. ಸನ್ರೈಸ್ ನೋಡಿ ಹಿಂಗಿದೆ. ಇಂಥ ಕೋಲ್ಡ್ ವೆದರ್ ಇದ್ದರೆ ರೈಡ್ ಮಾಡೋಕೆ ಚೆನ್ನಾಗಿರುತ್ತೆ. ಅದರಲ್ಲಿ ಜಾಕೆಟ್ ಎಲ್ಲ ಹಾಕಿರ್ತೀರ, ಅಷ್ಟೊಂದು ಏನು ಗೊತ್ತಾಗೋದಿಲ್ಲ. ಕೋಲ್ಡ್ ವೆದರ್ಗೆ ಮತ್ತು ಇಂಜಿನ್ ಬಿಸಿಗೆ ಚೆನ್ನಾಗಿರುತ್ತೆ ಓಡಿಸೋದಕ್ಕೆ. ಅದರಲ್ಲಿ ಇಂಟರ್ಸೆಪ್ಟ್ರಲ್ಲಿ ಬಂದಿರೋದು ಒಂದು ಸ್ಪೆಷಲ್ ಇವತ್ತು. ಜಾಸ್ತಿ ದಿನ ಆಗಿತ್ತು ಈ ಗಾಡಿನ ಎತ್ತಿ ಒಂದು ರೈಡಿಗೆ. ಹೈವೇಲ್ಲೂ ನೋಡಿ ಎಂಥ ಟ್ರಾಫಿಕ್ ಇದೆ. ನಾವು ಬೆಳಗ್ಗೆ ಮತ್ತು ವೀಕ್ ಡೇಲಿ ಬಂದರೆ ಅಷ್ಟೊಂದು ಟ್ರಾಫಿಕ್ ಇರಲ್ಲ ಅಂದರೆ ಇವತ್ತೇ ಇಂಥ ಟ್ರಾಫಿಕ್ ಇದೆ. ಆ ಗಾಡಿ ಬಂದಾಗಿಂದ ಆ ಗಾಡಿನೇ ಓಡಿಸ್ತಾ ಇದೆ. ಅದರಲ್ಲೂ ಎಕ್ಸಾಸ್ಟ್ ಹಾಕಿಸ್ಮೇಲಂತೂ ಯಾವುದೇ ರೈಡ್ ಪ್ಲ್ಯಾನ್ ಮಾಡಿದ್ರೂ ಫಾರ್ಟಿ ಏಯ್ಟ್ನೇ ಎತ್ಕೊಂಡು ಹೋಗ್ತಾ ಇದ್ರೆ. ಸೊ ಇನ್ಮೇಲೆ ಇಂಟರ್ಸೆಪ್ಟರ್ದು ಸರ್ವೀಸು ಮತ್ತು ಟೈರ್ಸ್ ಎಲ್ಲ ಚೇಂಜ್ ಆದಮೇಲೆ ಇದ್ರನ್ನೂ ಒಂಚೂರು ರೈಡ್ಸ್ಗೆಲ್ಲ ಎತ್ಕೊಂಡು ಹೋಗ್ಬೇಕು. ಫಾರ್ಟಿ ಏಯ್ಟಲ್ಲೂ ನೋಡಿ ಪಾಪ್ಸ್ ಹೆಂಗಿದೆ ಅಂತ. ಅದರಲ್ಲಂತೂ ಥ್ರಾಟಲ್ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಹೆಂಗೆ ಬರುತ್ತೆ ಅಂದರೆ ಒಳ್ಳೆ ಪಾಪ್ಕಾರ್ನ್ ಪಾಪ್ ಆದಂಗೆ ಫುಲ್ಲು ಸೌಂಡ್ ಬರುತ್ತೆ.
ನನಗೆ ಕೋಲಾರ ಹೈವೇಗೆ ರೈಡ್ ಬರಬೇಕಂದ್ರೆ ತುಂಬ ಫೇವ್ರೇಟು. ಏನಕ್ಕೆ ಅಂತಂದರೆ ರೋಡ್ಸ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಮತ್ತು ವ್ಯೂನು ಅಷ್ಟೇ. ಮೌಂಟೇನ್ಸ್ ಎಲ್ಲ ನೋಡಿ ಹೆಂಗಿದೆ, ಬೆಳಗ್ಗೆ ಹಂಗೆ ಬಂದರೆ ಫಾಗ್ ಎಲ್ಲ ಇರುತ್ತೆ. ಸೊ ಕೋಲಾರ ರೈಡ್ ಅಂತಂದರೆ ಒಂಚೂರು ನನಗೆ ಆರಾಮ್ ಅನಿಸುತ್ತೆ. ಸೊ ನಮ್ಮ ಡೆಸ್ಟಿನೇಷನ್ಗಿನ್ನ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಇದೆ. ನನ್ನ ಪ್ರಕಾರ ಇನ್ನೊಂದು ತರ್ಟಿ ಫೋರ್ಟಿ ಮಿನಿಟ್ಸ್ ಹಂಗೆ ಅಲ್ಲಿ ರೀಚ್ ಆಗಿರ್ತೀರಿ. ನಮ್ಮ ಅಣ್ಣ ಇನ್ನೇನು ಈ ವೀಕ್ ಸಂಡೇ ಹಂಗೆ ಅವನು ಐರ್ಲೆಂಡ್ಗೆ ಹೋಗ್ತಾನೆ. ಅದಕ್ಕೆ ಇನ್ನು ಪ್ಯಾಕಿಂಗು ಅದು ಇದು ಇರುತ್ತೆ. ಇನ್ನು ಸಂಡೇನೇ ಅವನು ಹೋಗೋದು. ಸೊ ಇನ್ನು ಲಾಂಗ್ ರೈಡ್ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಅವನು ಟ್ರಾವೆಲ್ ಮಾಡಬೇಕಂದ್ರೆ ಕಷ್ಟ ಹೋಗುತ್ತೆ. ಟ್ವೆಲ್ ಅವರ್ಸ್ ಜರ್ನಿ ಇರುತ್ತೆ ಐರ್ಲೆಂಡ್ಗೆ. ಸೊ ಅದಕ್ಕೆ ವೀಕ್ ಡೇ ಅಲ್ಲೇ ಹಂಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀರಿ. ಅದರಲ್ಲಿ ಜಾಸ್ತಿ ಮಾತಾಡ್ದಿರ ನಿಮಗೆ ಆ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಮತ್ತು ನನ್ನ ಪಿ ಒ ವಿನ ಜಾಸ್ತಿ ತೋರಿಸ್ತೀನಿ. ಸೊ ಅದು ನಿಮಗೆಲ್ಲ ಹೆಂಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಮತ್ತು ಇನ್ನೊಂದು ಕೇಳ್ಬೇಕು ಅಂದ್ಕೊಂಡಿದ್ದೆ, ಏನಂತಂದರೆ ಇಂಟರ್ಸೆಪ್ಟರ್ ಮೇಲೆ ನಾನು ಮಾಡಿಫಿಕೇಷನ್ನ ನಿಲ್ಲಿಸ್ಬಿಟ್ಟಿದ್ದೀನಿ. ರೆಡ್ ರೋಸ್ಟರ್ ಸ್ಲಿಪ್ ಆನ್ ಮತ್ತು ಏರ್ ಫಿಲ್ಟರ್ ಹಾಕ್ಸಿದ್ದೀನಿ. ಸೊ ಬೇಸಿಕ್ಲಿ ಲುಕ್ಸ್ಗಂತ ಸಿಂಗಲ್ ಸೀಟ್ ಹಾಕ್ಸಿದ್ದೀನಿ. ಶಿರೀಶ್ ಏನೇನು ಮಾಡಿಸಿದ್ದಾನೆ ಅಂದರೆ bend pipe with slip on ಹಾಕ್ಸಿದ್ದಾನೆ R R ಪಿದು, red rooster ಅವ್ರದ್ದು. ಅದರಲ್ಲಿ ಏರ್ ಫಿಲ್ಟರು ಚೇಂಜ್ ಮಾಡಿದ್ದಾನೆ. ಸೊ ಬೇಸಿಕ್ಲಿ ಅವನು ಫಿಫ್ಟಿ ಫೈವ್ ಫಿಫ್ಟಿ ಟೂ ಹಂಗೆ ಹಾರ್ಸ್ ಪವರ್ ಇದೆ ಶಿರೀಶ್ ಗಾಡಿಯಲ್ಲಿ. ನನ್ನ ಗಾಡಿಯಲ್ಲಿ approx to fifty horse power ಇದೆ. ಸೊ ಟ್ಯೂನಿಂಗ್ ಎಲ್ಲ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಪಾಪ್ಸ್ ನನಗೆ ತುಂಬ ಅಗ್ರೆಸಿವ್ ಅನ್ನಿಸ್ತು ಮತ್ತು ಮೈಲೇಜ್ ಡ್ರಾಪ್ ಆಗುತ್ತೆ. ಸೊ ಇನ್ನೂ ಏನಾದರೂ ಮಾಡಿಫಿಕೇಶನ್ ಮಾಡಬೇಕಂದ್ರೆ ನನಗೆ ಕಮೆಂಟ್ಸಲ್ಲಿ ಹಾಕಿರಿ. ಸೊ ಶಿರೀಶು ಕೋಡ್ ಸಿಕ್ಸ್ ಅವ್ರು ಟ್ಯೂನಿಂಗ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾನೆ. ಸೊ ಅದರಲ್ಲಿ ಪಾಪ್ಸ್ ಆ್ಯಂಡ್ ಬ್ಯಾಂಕ್ಸು ಮತ್ತು ನಮಗೆ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಗುತ್ತೆ. ಸೊ ಅವನು ಮಾಡಿಸ್ಬೇಕು ಅಂತ ಇದ್ದಾನೆ, ಆದರೆ ಯಾವಾಗಂತ ಗೊತ್ತಿಲ್ಲ. ಸೊ ಈ ಗಾಡಿಗೆ ನಾನೇನಾದರೂ ಇನ್ನೂ ಮಾಡಿಫಿಕೇಶನ್ ಮಾಡಿಸ್ಬೇಕಂತಂದರೆ ಕಮೆಂಟ್ಸಲ್ಲಿ ಹಾಕಿರಿ, ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ.
ಹಾರ್ಲಿ ಡೇವಿಡ್ಸನ್ ಬಗ್ಗೆ ಮಾತಾಡಂಗಿದ್ರೆ ಅದ್ರಲ್ಲಿ ಇವಾಗ ತಕ್ಷಣಕ್ಕೆ ವ್ಯಾನ್ಸನೈನ್ಸ್ ಅವ್ರದ್ದು ಸ್ಲಿಪ್ ಆನ್ ಎಕ್ಸಾಸ್ಟ್ ಇದೆ. ಸೊ ಅದಕ್ಕಿನ್ನ ಜಾಸ್ತಿ ಮಾಡಿಫಿಕೇಶನ್ ಮಾಡಿದ್ರೆ ಜಾತ್ರೆ ಥರ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಸೂಪರ್ ಸ್ಪೋರ್ಟ್ ಹುಡುಕ್ತಾ ಇದ್ದೀರಿ. ಸೊ ನಮಗೆ ಬೇಕಾಗಿರೋಂಥ ಗಾಡಿ ಇನ್ನೂ ಸಿಗ್ತಾ ಇಲ್ಲ. ನಿನ್ನೆ ಎಲ್ಲ ರೇಸ್ ಕಾರ್ಟೆಲ್ ಹತ್ರ ಹೋಗಿ ಎಲ್ಲ ವಿಸಿಟ್ ಮಾಡ್ಕೊಂಡ್ ಬಂದ್ರೆ ಒಂದೆರಡು ಆಪ್ಷನು ಇದೆ. ಆದರೆ ಅದು ಯಾವುದು ಏನು ಎತ್ತ ಅಂತ ನಾನೇನು ಡಿಸ್ಕಸ್ ಮಾಡಲ್ಲ. ನಿಮಗೆ ಫೈನಲ್ ಆಗಿ ಗಾಡಿ ತೊಗೊಂಡಾಗ ರಿವೀಲ್ ಮಾಡ್ತೀನಿ. ಸೆಲೆಕ್ಟ್ ಮಾಡೋದೇ ಒಂದು ಟಫ್ ಡಿಸಿಷನ್ ಅಂದರೆ ಯಾವುದನ್ನು ಸೆಲ್ ಮಾಡೋದು ಅನ್ನೋದೇ ಮೇನ್ ಇರೋದು. ಸೊ ಇಂಟರ್ಸೆಪ್ಟರ್ ಅಂತೂ ಸೆಲ್ ಮಾಡೋಕ್ಕಾಗಲ್ಲ, ಇದು ನನ್ನ ಫಸ್ಟ್ ಬೈಕ್ ಆಗಿರೋದ್ರಿಂದ. ಫಾರ್ಟಿ ಏಯ್ಟು ಸ್ಪೆಷಲ್ ವೆಹಿಕಲ್ಲು, ಅದ್ರೂ ಸೆಲ್ ಮಾಡೋಕ್ಕೆ ಬೇಜಾರೇನೆ. ರೋಡ್ಸ್ಟರು ಎಲ್ಲರಿಗೂ ಗೊತ್ತಿರೋ ಹಂಗೆ ಕಡಿಮೆ ಕಿಲೋಮೀಟರ್ಸ್ ಅಷ್ಟೇ ಓಡಿಸಿರೋದು. ಈ ಮೂರು ಗಾಡಿಯಲ್ಲಿ ಇಂಟರ್ಸೆಪ್ಟರ್ ಅಂತೂ ಪಕ್ಕ ಔಟ್ ಆಫ್ the ಆಪ್ಷನ್ನೇ. ಆ ಎರಡು ಹಾರ್ಲಿ ಡೇವಿಡ್ಸನಲ್ಲಿ ಒಂದು ಹಾರ್ಲಿ ಡೇವಿಡ್ಸನ್ನ ಸೆಲ್ ಮಾಡ್ಬೇಕು ನಾವು. ಚಾನಲ್ ಒಂದಿದ್ರೆ ಸಾಕು ಹಾರ್ಲಿ ಡೇವಿಡ್ಸನ್ನು. ಅದು ಯಾವ್ದಂತ ಡಿಸೈಡ್ ಮಾಡ್ತಾ ಇದ್ದೀರಿ, ಫುಲ್ ಕನ್ಫ್ಯೂಸ್ ಆಗಿ ಹೋಗಿದ್ದೀರಿ. ಸೊ ಅದು ಡಿಸೈಡ್ ಮಾಡಿಕೊಂಡು ರೇಸ್ ಕಾರ್ಟಲ್ಲಿ ಅವರೇ ಎಕ್ಸ್ಚೇಂಜ್ ಮಾಡ್ತೀನಿ ಅಂತ ಅಂದಿದ್ದಾರೆ. ನೋಡಬೇಕು, ಬೇಕಾಗಿರೋ ಗಾಡಿ ಯಾವುದಾದ್ರೂ ಸಿಕ್ಕಿದ್ರೆ ಈ ಗಾಡಿನ ಹಾರ್ಲಿ ಡೇವಿಡ್ಸನಲ್ಲಿ ಒಂದು ಗಾಡಿನ ಎಕ್ಸ್ಚೇಂಜ್ ಕೊಡೋಣ. ಇಷ್ಟೆಲ್ಲ ಇತ್ತು, ಇನ್ನು ನೋಡೋಣ ಏನಾಗುತ್ತೆ ಅಂತ. ಸೂಪರ್ ಸ್ಪೋರ್ಟ್ಸ್ ಬಂದ್ರೇನೋ ಚೆನ್ನಾಗಿರುತ್ತೆ. ಆ inline four, exhaust note, power delivery ಎಲ್ಲ ಮಸ್ತಾಗಿರುತ್ತೆ. ನೋಡೋಣ, ನಮಗೆ ಬೇಕಾಗಿರೋ ಅಂಥ ಗಾಡಿ ಸಿಕ್ಕಿದ್ರೆ ಸಾಕು. ಸೊ ಡೆಸ್ಟಿನೇಷನ್ ಇಲ್ಲೇ ಇರೋದು, ನಾವು ಮ್ಯಾಪ್ಸ್ ಹಾಕ್ಕೊಂಡಿರಲಿಲ್ಲ. ಎಂಟ್ರೆನ್ಸ್ಗಿನ್ನ ಒಂಚೂರು ಮುಂದೆ ಬಂದ್ಬಿಟ್ಟಿದ್ದೀರಿ. ಓಕೆ, ಲಿಖಿತ್ ಬಂದು ಕಾಯ್ತಾ ಇದ್ದಾನೆ ನಮಗೋಸ್ಕರ. ಸೊ ಇಲ್ಲಿ ಹೈವೇ ಸ್ಟಾರಿಂದ ನಾವು ಇನ್ನೊಂದು ಹೋಟ್ಲ್ಗೆ ಹೋಗ್ತಾ ಇದ್ದೀರಿ. ಸೊ ಇಲ್ಲಿ ಮೀಟಪ್ ಪಾಯಿಂಟ್ಗಂತ ಸಿಕ್ಕಿದ್ದು. ಮುಂದೆ ಎಲ್ಲಾದರೂ ದೋಸೆ ತಿನ್ನಕ್ಕೆ ಹೋಗೋಣ ಅಂತ ನಮ್ಮ ಅಣ್ಣ ಅಂದ. ರೀಸೆಂಟಾಗಿ ನಾವು ದೊಡ್ಡ ತಿರುಪತಿಗೆ ಹೋದಾಗ ಒಂದು ಕಡೆ ಊಟ ಮಾಡಿದ್ರಿ, ಚೆನ್ನಾಗಿತ್ತು. ಆದರೆ ಅದಿನ್ನ ತರ್ಟಿ ಫೋರ್ಟಿ ಕಿಲೋಮೀಟರ್ಸ್ ಇದೆ. ಅದಕ್ಕೆ ನಾವು ಇಲ್ಲೇ ಹತ್ತಿರದಲ್ಲಿ ಆರಾಧ್ಯ ಅಂತ ಒಂದು ಹೋಟ್ಲಿದೆ ಅಂತೆ. ಸೊ ಲಿಖಿತ್ ಇತ್ಕೊಂಡು ದೋಸೆ ಅಲ್ಲಿ ಚೆನ್ನಾಗಿರುತ್ತೆ ಅಂತ, ಸೊ ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀರಿ. ಸೊ ಲಿಖಿತ್ ಹೇಳಿದಾನೆ ಯಾವುದಾದ್ರೂ ರೈಡ್ ಹೋಗಂಗಿದ್ರೆ ಹೇಳಿ ನಾನು ಬರ್ತೀನಿ ಅಂತ. ಸೊ ಅವನು ಇನ್ನೂ ಸರ್ವಿಸ್ ಎಲ್ಲ ಡ್ಯೂ ಇದೆ, ಅದು ಮಾಡಿಸ್ಬೇಕು. ಸೊ ಅದೆಲ್ಲ ಮಾಡಿಸ್ಕೊಂಡು ಅವನು ಅವನು ನಮ್ಮ ಜೊತೆ ರೈಡ್ ಜಾಯ್ನ್ ಆಗ್ತಾನೆ ಅಂತ ಹೇಳಿದಾನೆ. ಹಿಂಗೇನಾದರೂ ಜಾಯ್ನ್ ಆದರೆ ಝೀ ನೈನ್ ಹಂಡ್ರೆಡು ನಮ್ಮ ರೈಡಲ್ಲಿರುತ್ತೆ.
ಗಾಡಿ ನೋಡೋಕ್ಕಂತೂ ಕ್ರೇಜಿಯಾಗಿದೆ. ಅದು ಪ್ರೀ ಓನ್ಡ್ ಒಂದು ತೊಗೊಂಡಿರೋದು. ಸೊ ಪ್ರೀವಿಯಸ್ ಓನರ್ ಈ ಗಾಡಿಯಲ್ಲಿ ಫುಲ್ ಸಿಸ್ಟಮ್ ಆಕ್ರೋಫೋಬಿಕ್ ಎಕ್ಸಾಸ್ಟ್ ಹಾಕ್ಸಿದ್ರು, ಕೌಲ್ ಹಾಕ್ಸಿದ್ರು. ಇವು ನಾವೆರಡನ್ನೂ ತೆಗೆಸ್ಬಿಟ್ಟಿದ್ದಾನೆ. ಆರಾಧ್ಯ ಗ್ರ್ಯಾಂಡ್ ಇಲ್ಲಿ ಸಿಕ್ಕಿದೆ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಂಗೆ ಮನೆಗೆ ಹೊರಡೋಣ.